ಯವ್ವ!
ಆ ಕೆಟ್ಟ ಕನಸಿಗೆ ನನ್ ಕಡೆ ಒಂದ್ ಪರಿಹಾರ ಐತ ಅಕ್ಕ.
ಅದೇನ್ ದೌಡ್ ಹೇಳು.
ಈಗ ಮೂಡಿಲ್ ಬಿಡಾಕ, ಆಮೇಲೆ ಕಡೆ ಹೇಳ್ತೀನಿ. ಆ ಗೌಡ್ರ ಸೊಸಿ ಬಂಗಾರಿನ ಮಲ್ಲಪ್ಪನವ್ರ ಮಲ್ಯ ಏನ ಪ್ರೀತಿ ಮಾಡಾತನಂತಕ್ಕ, ಎಲ್ಲಾ ಕಡೆ ಗಾಳಿ ಸುದ್ದಿ ಹರಡತೈತಿ ಈಗ.
ಆ ಗಾಳಿ ಸುದ್ದಿ ಹಿಡ್ದು ಕರೆಕ್ಟ್ ಆಗಿ ಗಾಡಿ ಓಡಿಸ್ಬೇಕಲ್ಲೇ. ಈ ಸಿಂಗಾರಿ ಏನಂತಂದು ಇವಾಗ ಗೊತ್ತಾಕತ್ ನೋಡಾಕಿಗೆ.
ಆದ್ರೂ ಊರಾಗ ಒಂದ್ ಲೆವೆಲ್ ಮೇಂಟೈನ್ ಮಾಡಾತಿ ಬಿಡಾಕ ನೀ.
ಅದಿರ್ಲಿ, ಯಾವ್ದೋ ಹುಡ್ಗಿ ಕಣ್ಣಾಕಿ ಅಂತಲ್ಲ, ಎರಡೆರಡ್ ಛತ್ರಿ ಇಡ್ಸ್ಬೇಕೇನೋ ಮಗ್ನ ನಿಂಗೆ? ಹ,
ಏ ಇಲ್ಲಕ್ಕ, ಅಂತವೇನಿಲ್ಲ.
ಏನು ವಾ ಸಿಂಗಾರವ್ವ, ಇತ್ತಿತ್ಲಾಗ ಯಾಕೆ ಕಾಣಕ ಹೋಗ್ಲಿಲ್ಲ? ಗ್ರಂಥಾಲಯದ ಕಡೆಗೆ ಬರೋಲ್ಲಿ ಎಳ್ನೀರಪ್ಪರ ಅಷ್ಟು ಜೋರ್ ಐತೇನ?
ಅಡ್ಡಿ ಇಲ್ಲಣ್ಣ, ಸಾಧಾರಣವಾಗೈತಿ. ಆದ್ರೂ ನಮ್ಮೂರಾವ್ ಯಾವ ನಮ್ಮ ಅಂಗಡಿಗ್ ಬರಂಗೇ ಇಲ್ಲಣ್ಣ.
ಮತ್ತ ಅವ್ರ ಜೊತೆಗೆ ಆ ರೀತಿ ಜಬರ್ದಸ್ತಾಗಿ ಮಾತಾಡಿದ್ರ ಯಾರು ಬರ್ಬೇಕು ಅಂಗಡಿಗೆ? ಅವ್ರ ಜೊತೆಗೆ ಒಂದ್ ಸ್ವಲ್ಪ ನಕ್ಕಂತ ಚಂದಾಗ ಮಾತಾಡ್ಬೇಕು, ಹಂಗಾರು ಬರ್ತಾರ ಅವ್ರ ಅಂಗಡಿಗೆ.
ನಾನ್ ಹಿಂಗಿದ್ದೇ ನಮ್ಮೂರಾಗ ಜನ ನಾಟ್ಕ ಆಡತ್ತಾರ, ನಾನೇನಾರ ಸೈಲೆಂಟ್ ಆದ್ರೆ ಮುಗೀತಲ್ಲ ಅಣ್ಣ.
ಇದೇನುವ ನೀನ್ ಹೊಸ ಅವತಾರ, ಛತ್ರಿ ಹಿಡಿಯನ್ನ ಇಟ್ಕೊಂಡ್ಬಿಟ್ಟಿದಿ?
ಇವನಿಗ್ ಛತ್ರಿ ಹಿಡಿಯಕ್ ಕೊಟ್ಟಿಲ್ಲ ಅಂದ್ರ ಚದ್ರಂಗ್ ಪಿಳ್ಯಾಗ ನುಸಿತಾನಣ್ಣ.
ಅದಿರ್ಲಿ, ನೀನೇನುವ ಈ ಕಡೆ ಹೊಂಟಿದಿ ಗೌಡ್ರ ಹೊಲ ಕಡೆಗೆ?
ನಮ್ಮೂರಾಗ ಗೌಡ್ರಂತ ಕಿದ್ದಿದ್ ಫಲ ಯಾವನ್ ಕಡೆಗೂ ಇಲ್ಲಣ್ಣ.
ಹಂಗಂದ್ರವ?
ಅಂದ್ರ ಅವ್ರ ತೋಟದಾಗ ಸಿಗ ಎಳ್ನೀರು ಎಲ್ಲಿ ಸಿಗಂಗಿಲ್ಲಣ್ಣ, ಅದಕ್ಕ ಅವ್ರ ತೋಟಕ್ ಹೊಂಟಿನಿ.
ಹೌದೌದುವ, ನಮ್ ಗೌಡ್ರ ಮನಸ್ಸು ಹೆಂಗೈತಿ ಹಂಗ ಅವ್ರ ತೋಟನ ಐತಿ ನೋಡುವ.
ಅಲ್ಲಣ್ಣ, ಗೌಡ್ರ ಹೋದ್ಮೇಲೆ ತೋಟ ನೋಡ್ಕೊಳಕ್ಕೆ ಅವ್ರ ಮಗ ಸಿಟಿಯಿಂದ ಬಂದನಂತೆ, ನಿನ್ಗೇನಾರು ಗೊತ್ತೇನಾ?
ಹೌದುವ, ಹಂಗಾದ್ರ ನಾನು ಸ್ವಲ್ಪ ಕೆಲಸದ ಬಿಜಿ ಇದ್ದೆ, ಹಂಗಾಗಿ ಆ ಕಡೆ ಹೋಗಕ್ ನನಗೆ ಕೂಡಿ ಬಂದಲ್ಲ. ಈಗ ಹೋಗಿ ಸ್ವಲ್ಪ ಮಾತಾಡ್ಸ್ಕೊಂಡ್ ಬರ್ತೇನೆ ತಡಿವ.
ಸ್ವಲ್ಪ ಮನುಷ್ಯ ಹೆಂಗಂತ ತಿಳ್ಕೊಂಬರ್ರಲ್ಲ.
ಹ್ಮ್ ಸರಿ ತರು. ಅಲ್ವಾ, ಮೆಂಬರ್ ನನ್ನ ಹತ್ರ ಬಂದದ್ದ, ಅವನಿಗೇನ ನಿನ್ನ ಭಾಳ ಕಾಟ ಕೊಡ್ತಿ ಅಂತಲ್ವಾ?
ಅಲ್ಲ ಅಣ್ಣ, ಅವ ಮಾಡೋ ಕೆಲ್ಸ ನಿಯತ್ತಾಗ್ ಮಾಡಿದ್ರೆ ಅವನಿಗೆ ಯಾರ್ ಕಾಟ ಕೊಡ್ತಾರೆ ಹೇಳು? ತಡಿ, ಅವನಿಗೆ ಮಾಡ್ತೀನಿ.
ಹೋಗ್ಲಿ ಬಿಡವ, ಮೊದ್ಲ ಅವ ನಿನ್ ನೋಡಿದ್ರ ಊರಾಗ ಭಾರಿ ಅನ್ಸುತ್ತಾನ.
ಹಂಗಾಗಿದ್ರ ಎದಕ್ ಎಲೆಕ್ಷನ್ ನಿಂತು ಮೆಂಬರ್ ಆಗ್ಬೇಕಿತ್ತಣ್ಣ? ಸುಮ್ನಿದ್ರ ಊರ್ನ ಸ್ಮಶಾನ ಮಾಡ್ಬಿಡ್ತಾರ. ಊರಾಗ ಏನಾರ ಕೆಲ್ಸ ಮಾಡ್ರಿ ಅಂತ ಜಬರ್ದಸ್ತ್ ಮಾಡಿದ್ರ ಈ ಸೋಕ್ ತೆಗಿತಾನೇನವ? ಮಾಡ್ತೀನಿ ಅವನ್ಗೆ, ನನ್ ಕೈಗ್ ಸಿಗ್ಲಿ. ಆ ಮನಿ ಹಾಳ್ ನನ್ ಮಗ ಊರಾಗ್ ಬಡವ್ರಿಗ್ ಮನಿ ಹಾಕ್ಸಂತಂದ್ರ ತನಗ್ ಬೇಕ್ ಬೇಕಾದರ್ಗ ಇದ್ದಂತರಿಗ್ ಮನಿ ಹಾಕ್ಸಿ ರೊಕ್ಕ ಕೊಡಿಯತ್ತನ. ಏನಾರ ಕೇಳಣ ಅಂದ್ರೆ ಕೈಗೆ ಸಿಗ್ಲಿಲ್ದಂಗ ಓಡಾಡತ್ತನ.
ಹೋಗ್ಲಿ ಬಿಡವ, ಇದಕ್ಕೆಲ್ಲ ಒಳ್ಳೆ ಕಾಲ ಬಂದ ಬರ್ತೈತಿ.
ಯಾವಾಗ್ಲೂ ಒಳ್ಳೆ ಕಾಲ ಬರಂಗಿಲ್ಲಣ್ಣ, ಒಳ್ಳೆ ಕಾಲ ಬರಂಗ್ ನಾವ್ ಮಾಡ್ಬೇಕು.
ನೀ ಹೆಂಗ್ ತಿಳಿಯತಿ ಹಂಗ ಮಾಡುವ. ಊರಾಗ ನಿನ್ನಂತರಿದ್ರನ ಊರು ಸ್ವಲ್ಪ ಹಿಡಿತದಾಗಿರ್ತೈತಿ.
ಸರಿ ಅಣ್ಣ, ನಾ ಮತ್ ಸಿಗ್ತೇನೆ.
ಹಾ ಸರಿ, ಮತ್ತೆ ಸಿಗ್ತ.
ಇಲ್ಲ ನೋಡತ್ತಿ ನಡಿಲೆ ಚದ್ರಂಗ್ ಪೇಳಿ ಸರ್ದಾರ.
ಯಾರೇ ಕೂಗಾಡಲಿ, ಊರೇ ಹೋರಾಡಲಿ, ನನಗೆ ಏನಾರ ಆಗ್ಲಿ, ನಮ್ಮ ಕೆಲಸ ನಾವು ಬಿಡಂಗೆ ಇಲ್ಲ. ಯಾಕೆ ಹೇಳ್ರಿ, ನಮಗೆ ಕಮಿಷನ್ ಸಿಕ್ಕರೆ ನಮ್ಗೆ ಸಾಕಷ್ಟ. ಹೊರೆ ಹೊಯ್ ಅರೆ ಹೊಯ್.
ಮನಿ ಬಿದ್ದತ್ ಹಾಕ್ಸ್ಕೊಡ್ರಪ್ಪ ಯಪ್ಪ.
ನಿಮ್ ಮನಿ ಬಿದ್ರ ಪಂಚಾಯತಿ ಫಂಡ್ ಬರ್ಬೇಕಲ್ವೇ? ಫಂಡ್ ಬರ್ಬೇಕಲ್ಲ.
ಯಪ್ಪ ಪುಣ್ಯ ಪುಣ್ಯ ಬರ್ತದಪ್ಪ ನಿಮ್ಗೆ, ಮನಿ ಹಾಕ್ಸ್ಕೊಡ್ರಪ್ಪ ಯಪ್ಪ, ಏನಾರ ಮಾಡಿಯಪ್ಪ.
ಅಂದ್ರ ನೀ ಹೇಳೋ ಲೆಕ್ಕ ನಾ ಮನಿ ಮಠ ಮಾರಿ ನಿಮ್ ಮನಿ ಕಟ್ಸಿಕೊಡ್ತೀನಿ. ಸುಮ್ನ ಕುಂದ್ರ ಬೇ.
ನಮ್ಮವ್ರ ಒಂದ ಓಟ್ ಹಾಕಿರ್ತವಪ್ಪ, ಹಿಂಗ್ ಮಾಡಿದ್ರೆ ಹೆಂಗಪ್ಪ ಯಪ್ಪ, ಹಾಕಿಸ್ಕೊಡ್ರಪ್ಪ ಯಪ್ಪ.
ಓಟ್ ಹಾಕಿರ್ತೀರಿ ಅಂದ್ರ ಅದ್ರ ತಕ್ಕಂಗ ಕೊಟ್ಟಿರಲ್ಲ ಬಾ. ಓ ಬಂದ್ಬಿಟ್ಲಿಲ್ಲ.
ಮಾಡ್ತೀರಪ್ಪ ಯಪ್ಪ, ಪುಣ್ಯ ಬರತ್ತೆ ನಿಮ್ಗೆ, ಹಾಕಿಸ್ಕೊಡ್ರಿ.
ಹಾ ನೋಡೋಣ ನೋಡೋಣ, ಇನ್ನು ಮನಿನಾರ ಬರ್ಲಿ ಗೌರ್ಮೆಂಟ್ನಿಂದ ಬಂದ ಅಂದ್ರ ನೋಡೋಣ, ಹಾಕ್ತೇನೆ, ಬರ್ತೇನೆ.
ದೇವ್ರ ಬಲ್ಲ ಏನ್ ಮಾಡ್ತಾರ ಏನಪ್ಪ.
ಈ ಮಳೆಗಾಲ ಬಂತು ಅಂದ್ರೆ ಸಾಕ್ ಸಾಕಾಗೈತೆ ನೋಡ್ರಿ. ಒಬ್ಬವ ನಂದು ಗ್ವಾಡಿ ಬಿದ್ದೈತಿ ಅಂತಾನ, ಇನ್ನೊಬ್ಬವ ತಗಡು ಬಿದ್ದೈತಿ ಅಂತಾನ, ಇನ್ನೊಬ್ಬವ ನನ್ನ ಮನಿ ಫುಲ್ ಬಿದ್ದೈತ್ರಿ, ಹೆಂಗಾರ ಮಾಡಿ ಹಾಕಿ ಕೊಡ್ರಿ ಅಂತಾರ. ಸಾಕ್ ಸಾಕಾಗೈತಿ ನೋಡ್ರಿ.
ಏನ್ರಿ ಸೌಕರ್ರೆ, ಪೇಪರ್ ಓದೋ ಹವ್ಯಾಸನೂ ಐತಿ ನಿಮ್ಗೆ, ಅದು ಈಗಿನ ಕಾಲದಾಗೆ.
ನಿನಗೇನವ, ಊರ ಬಿಟ್ರ ಗೂಳಿ ತರ ಊರಾಗೆಲ್ಲ ಓಡಾಡ್ತಿ. ಹಿಂಗಾಗಿ ಊರನ್ ಸುದ್ದಿ ನಾಡಿನ ಸುದ್ದಿ ಎಲ್ಲ ಗೊತ್ತಕವು. ನಮಗೆ ಎಲ್ಲಿಂದ ಗೊತ್ತಾಗ್ಬೇಕು ಹೇಳು? ಪೇಪರ್ ಓದಿದ್ರನ ಪ್ರಪಂಚ ಸುದ್ದಿ ಗೊತ್ತಾಗೋದು.
ಅದೇನೋ ಕರೆ ಬಿಡ್ರಿ. ಅಲ್ರಿ ಪಟೇಲ್ರ, ನಮ್ಮೂರಾಗ ಒಂದ್ ಗ್ರಂಥಾಲಯ ಐತಿ, ಅದ್ಯಾಕ್ ನೀವು ಯೂಸ್ ಮಾಡ್ಕೋಬಾರ್ದು?
ಹಂಗಾರ ಈ ಊರಾಗ ಗ್ರಂಥಾಲಯನೂ ಐತಿ ಅಂದಂಗ ಆತು.
ಈ ಊರಾಗ ಅದೊಂದೇ ನೆಟ್ಟಿಗೈತ್ ನೋಡ್ರಿ ಕರೆಕ್ಟ್ ಆಗಿ. ಅದಕ್ಕ ನಿಮಗ್ ಸಜೆಸ್ಟ್ ಮಾಡತ್ತೀನಿ ನಾನು. ಬೇಕಾದ್ರ ನಮ್ ಗಂಗಣ್ಣ ಅಂತ ಒಬ್ರು ಅದರ್ರಿ, ಅವ್ರ ಅದನ್ನ ನಡ್ಸ್ಕೊಂಡ್ ಹೋಗೋದು. ನೀವ್ ಹ್ಞೂ ಅಂದ್ರ ನಿಮ್ಗ್ ಪರಿಚಯ ಮಾಡ್ಸ್ಕೊಡ್ತೀನ್ರಿ, ಭಾಳ ಒಳ್ಳೆ ಮನುಷ್ಯ ಅದರ್ರಿ.
ಓ
ನೋಡ್ರಿ, ನೀವ್ ಈ ಊರಿಗೆ ಭಾಳ ಹೊಸಬ್ರದಿರಿ, ಯಾರನ್ ಪರಿಚಯ ಮಾಡ್ಕೋಬೇಕು ಬ್ಯಾಡ ಅಂತ ನನ್ನನ್ ಕೇಳ್ರಿ, ನಾ ಹೇಳ್ತೀನಿ. ಸುಮ್ ಯಾರಂದ್ರ ಅವ್ರನ್ನ ಈ ಊರಾಗ ಪರಿಚಯ ಮಾಡ್ಕೋಬೇಡ್ರಿ, ಮೊದ್ಲ ಈ ಊರಾಗ ಜನ ಸರಿ ಇಲ್ಲ.
ನೋಡ್ ಸಿಂಗಾರಿ, ಊರ್ ಅಂದ್ಮೇಲೆ ಅವ್ರು ಇವ್ರು ಅನ್ಬಾರ್ದು, ಎಲ್ಲಾರನು ನಮ್ಮರ ಅಂತಂದ್ ಅನ್ಕೋಬೇಕು.
ಹಂಗಾರ ನಮ್ನು ನಿಮ್ಮವ್ರ ಅಂತ ತಿಳ್ಕೊಳ್ರಲ್ಲ.
ಆ ಏನೋ ಮಾತಾಡಕತಿಯಲ್ಲ,
ಆ, ಅದು ನಿಮ್ದು ಭಾರಿ ದೊಡ್ಡ ಮನ್ಸೈತಂತೆ ಬಿಡ್ರಿ.
ಏನ್ ಇವತ್ತು ಒಬ್ಳೆ ಓಡಾಡಕತಿ? ಎಲ್ಲವ ನಿಮ್ ದೋಸ್ತ? ಅದ ಛತ್ರಿ ಹಿಡಿಯನು?
ಏ ಅವ ನಮ್ ದೋಸ್ತ ಅಲ್ಲ, ನನ್ ಛತ್ರಿ ಅವ. ಕೆಲವೊಂದ್ ಜಾಗಕ್ಕ ಒಬ್ಬೊಬ್ಳೆ ಬಂದ್ರನ ಚಂದ ಇರ್ತದ, ಅದಕ್ಕ ಒಬ್ಬಾಕಿನೇ ಬಂದೆ.
ಹಂಗಾರ ಎಲ್ಲ ಕಡೆನೂ ಒಬ್ಳೆ ಓಡಾಡ್ಬೇಕು, ಅದೇನದು ಒಣ ದಿಮಾಕ? ಅವನ್ ಎಲ್ಲ ಕೆಲಸ ಬಿಟ್ಟು ಇಪ್ಪತ್ನಾಲ್ಕು ತಾಸು ನಿನ್ ನಿನ್ ಛತ್ರಿ ಹಿಡ್ಕೊಂಡ್ ನಿಲ್ಬೇಕಾ?
ಅದೆಲ್ಲ ನಿಮಗ್ ಗೊತ್ತಾಗಲ್ರಿ, ನಾವ್ ಹಿಂಗಿದ್ರನ ಊರು ಚಂದ ಇರ್ತತಿ.
ನೀನ್ ಇರೋದಕ್ಕೂ ನಿನ್ ಹೆಸ್ರಿಗೂ ನಿನ್ ಛತ್ರಿಗೂ ಭಾರಿ ಹೊಂದೈತಿ. ನಡಿ ನಡಿ.
ಏ ಮೂರ ದಿನ ಛತ್ರಿ ತಂದು ಕೊಡಪ್ಪ ಯಪ್ಪ, ಹೊಲ್ಕೊಂಟ ನಾನು.
ಹ್ಞೂ ಹ್ಞೂ ತಂದು ಕೊಡ್ತೇನೆ ತಗಜ.
ಎಷ್ಟು ದಿವಸ ಆತು ಹೇಳ, ನೀನು ತಗೊಂಡು ಅಡ್ಡಾಡ್ಕೊಂತ ಹೋದ್ರೆ ನಾ ಏನು ಮಾಡಿ ತೋರ್ಸ್ಕೊಂತ ಕೊಟ್ಟಲ್ಲ.
ಹಂಗ್ಯಾಕ್ ಮಾಡ್ತಿ ತಡೀಜಾ, ಛತ್ರಿ ಇಲ್ದಂಗ್ ಜೀವನ ಇಲ್ದಂಗ್ ಮಾಡ್ತಿಲ್ಲ, ತಂದು ಕೊಡ್ತೇನೆ ಬಿಡು.
ತಮ್ಮ ಕಾಯಿಪಲ್ಲೆ ಮಾಡ್ತಿದ್ದೆ, ಎಳ್ಗಾಯಿ ಮಾಡ್ತಿದ್ದೆ, ಉಣವ್ ನಾಡ ತೀರಾ ಒಂದು ನೂರ ಐವತ್ತು ರೂಪಾಯಿ ಕೊಟ್ಟು ಛತ್ರಿ ತರೋದಾಗಲ್ಲ ನಿನಗೆ. ಹಾ,
ನಿನ್ ಛತ್ರಿ ನಿನ್ ಕೊಟ್ರ ಆತಿಲ್ಲ, ಅದಕ್ಕೆ ಯಾಕೆ ಎಳ್ನೀರ್ ಸುದ್ದಿ ತೆಗಿತಿ? ಹಿಂಗ ಮತ್ ನಮ್ಮ ಅಕ್ಕನ ಕಡೆ ಕೇಳಿದ್ದೆ, ನಿನ್ ಹೆಣನ ಹತ್ತ ನೋಡಕ್ಕೆ.
ನಿಂದು ಹಾಕಿದ್ ಏನು ಒಣ ದಿಮ್ಮಕ್ಕ?
ಕೊಡ್ತೇನೆ ಸಮಾಧಾನ. ಇಸ್ಕೊಂಡು ಈಗಿನ ಎರಡ್ ದಿವಸ ಆಗೈತಿ, ಎರಡು ವರ್ಷ ಆಗೈತಿ.
ಪಂಚಮಿ ಜೋಕಾಲಿ ಆಡೋಣ ಜೋಡಿಲಿ ಮಾವ ಎಲ್ಲದಿ. ಮಾವ ಮಾವ ಏನ್ ಮಾಡಾತಿ?
ಆ ಬಂದೇವ, ಬಾ ಬಾ, ನಿನ್ನ ಹದಿನ ಕಾಯಾಗ್ತಿದ್ದೆ.
ಯಾಕ್ ಮಾವ ಯಾವಾಗ್ಲೂ ನಂದ ಗುಂಗ್ನಾಗಿರ್ತೀಯಲ್ಲ?
ಹ್ಞೂನ್ವಾ, ನನಗೇನು ಬೇರೆ ಏನು ಕೆಲಸ ಇಲ್ಲ ನೋಡು, ನಿಂದ ಧ್ಯಾನದಾಗ ಬಂದು.
ಅದಕ್ಕ ನನಗ್ ನಮ್ಮ ಮಾವ ಅಂದ್ರ ಭಾಳ ಇಷ್ಟ.
ಬಿಡು ಬಿಡು, ಹೋಗ್ಲಿ, ಜಾಸ್ತಿ ನುಲ್ಯಾಕ ಹೋಗ್ಬೇಡ. ಯಾವ್ದಕ್ ಬಂದಿ ಹೇಳು.
ಮಾವ ಮಾವ ಪಂಚಮಿ ಹಬ್ಬಕ್ಕ ನಂಗ್ ಜೋಕಾಲಿ ಕಟ್ಕೊಡು ಮಾವ.
ಜೋಕಾಲಿ ಆಡಕ ನೀನ್ ಸಣ್ಣ ಹುಡುಗಿ ಅದೇನ?
ಸಣ್ಣ ಹುಡುಗಿ ಆದ್ರ ಅಷ್ಟ ಆಡ್ತಾರನ ಮಾವ? ಬಾ ಮಾವ ಕಟ್ಕೊಡು.
ಇಲ್ಲಿ ಬ್ಯಾಡ, ಮನ್ಯಾಗ ಕಟ್ಕೊಡ್ತಾನೆ ನಡಿ, ಅಲ್ಲೇ ಆಡುವಂತೆ.
ಮನ್ಯಾಗ ಬ್ಯಾಡ, ನನಗ್ ಇಲ್ಲೇ ಕಟ್ಕೊಡು. ಮನ್ಯಾಗ ಆದ್ರ ನಾ ಒಬ್ಬೇಕೆ ಆಡ್ಬೇಕಾಕೈತಿ, ಇಲ್ಲಾದ್ರ ಜೊತೆಗೆ ಆಡ್ಬೋದು.
ಏನಂದಿ?
ಏನಿಲ್ಲ ಮಾವ, ಇಲ್ಲೇ ಕಟ್ಕೊಡು ಮಾವ, ಮನ್ಯಾಗ ಬೇಡ.
ಆಯ್ತು, ಕಟ್ಕೊಡ್ತಾನೆ ಇಲ್ಲೇ.
ಮಾವ, ನೀ ಊರಿಗ್ ಬಂದಾಗಿಂದನು ಪ್ರತಿ ದಿನ ನನಗ್ ಹಬ್ಬನ ಮಾವ.
ಹ್ಮ್ ಮತ್ತೆ ಈ ಪಂಚಮಿ ಹಬ್ಬ ಎದಕ್ ಮಾಡ್ತಿ ಬಿಡು,
ಏ ಕಟ್ಕೊಡು ಮಾವ, ಆ ಹಬ್ಬನ ಬೇರೆ ಈ ಹಬ್ಬನ ಬೇರೆ.
ಕಟ್ಕೊಡ್ತಾನೆ ಇರು.
ಏ ಮಾವ ಚಂದ ಕಟ್ಟ, ಮತ್ ಇಕ್ಕಿದೇನ್ ಕಾಟ ಅಂತಂದ್ ಹೆಂಗ್ ಬೇಕ್ ಹಂಗ ಕಟ್ಟಿ ನೀನು. ಮತ್ ನಾ ಬಿದ್ದೆ ಅಂದ್ರ ನೀನ ದವಾಖಾನಿ ಕರ್ಕೊಂಡ್ ಹೋಗ್ಬೇಕಾಕೇತ್ ನೋಡ.
ಹಾ ಹಾ, ಅದು ಒಂದ್ ಬಾಕಿ ಐತ್ ನೋಡ್ ಮಾಡೋದು. ತಗೋ ಆಡು.
ಬಾ ಮಾವ ಒಂಚೂರ್ ತೂಗು.
ಚೂ ಇಕ್ಕಿದೊಂದ್ ಕಾಟ ಆತ್ ನೋಡು. ನಡಿ ನಡಿ.
ಮಾವ ಇದ್ಯಾಕ ಮಜಾ ಬರ್ವಲ್ದು, ನಿನ್ ತೊಡಿ ಮ್ಯಾಗ ಕುತ್ಕೊಂಡ್ ಆಡಿದ್ರ ಚಂದ ಇರ್ತಿತ್ತ.
ಏನ್ರಿ ಪಾಟೀಲ್ರ, ಮತ್ ನನಗೆ ಯಾವಾಗ ಕಟ್ಕೊಡ್ತೀರಿ ಜೋಕಾಲಿನ?
ಹಾ, ನನ್ನೇನ್ ಮಾಡಿದ್ದೆ? ನನ್ನೇನ್ ಜಾತ್ರೆ ಜೋಕಾಲಿ ಕಟ್ಟನ್ ಮಾಡಿದ್ದೆನಾ?
ಏ ಹಂಗೇನಿಲ್ರಿ, ನಾನು ಜಾತ್ರೆ ಒಳಗ್ ಜಾತ್ರೆ ಮಾಡೋಣಂತ ಬಂದಿದ್ದೆ.
ನನ್ನೇನು ಗುಗ್ಗು ನನ್ನ ಮಗ ಅಂತ ತಿಳ್ಕಂದ್ಯನ? ನಿನ್ ಮಾತಿನ ಅರ್ಥ ಎಲ್ಲ ನನ್ಗೆ ಗೊತ್ತಾಕತಿ.
ಹಂಗಾರ ನೀನು ಜವಾರಿ ಐದಾನೆ, ನಾನೇನೋ ಸಿಟಿ ಅವನು, ನಿಂಗೇನು ಗೊತ್ತಾಗಲ್ಲ ಅಂತ ಮಾಡಿದ್ದೆ.
ಎದುರುಗಡೆ ಇದ್ದವಳೆ ಜವಾರಿ ಇರ್ಬೇಕಾದ್ರೆ ಎದುರುಗಡೆ ಇದ್ದವ್ ನಾನು ಜವಾರಿ ಹೈದ ಆಗ್ಲಿಲ್ಲ ಅಂದ್ರೆ ಹೆಂಗ್ ಹೇಳು?
ಹಂಗಾರ ಈ ಸತಿ ಪಂಚಮಿ ಹಬ್ಬನ ನನ್ ಜೊತೆ ಮಾಡು, ಇನ್ನೂ ಜವಾರಿ ಅಕ್ಕಿ.
ಏ ಬುಲ್ಬುಲ್, ಎಲ್ಲೊಂಟಿ?
ಯಾಕ್ಲೆ ಮಂಗ್ಯಾನ್ ಮಗನ ಮೈಯಾಗ ಹೆಂಗೈತಿ?
ಮೈ ಒಂಥರ ಜುಮ್ಮನೆ ಆಗತೈತಿ.
ನಾನ್ ಯಾರು ಅಂತ ಗೊತ್ತೈತಿಲ್ಲ, ಗೌಡ್ರು ಸೊಸಿ ಅದೀನಿ.
ನೀನು ಮನ್ಯಾಗಿದ್ದಾಗ ಅಷ್ಟ ಗೌಡ್ರ ಸಸಿ, ಹೊರಗ್ ಬಂದಾಗ ನನ್ನ ಬುಲ್ಬುಲ್ ಅದಿ.
ಏ ಓತಿಕೆತ ಮುಸುಡೇನ, ನಮ್ಮ ಮಾವಗ್ ಹೇಳಿ ಮಾಡಿಸ್ತೇನ್ ತಡಿ ನಿನಗ್.